ನಮಸ್ಕಾರ, Riyas Kitchen ಸ್ವಾಗತ. ಇವತ್ತು ನಾನು ನಿಮಗೊಂದು ವಿಶೇಷವಾದಂತಹ ಟೊಮೆಟೊ ಸಾಸ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು ನಮ್ಮದು ಟೊಮೆಟೊ ಸಾಸು. ನೋಡಿರಿ, ನಾನು ಇಷ್ಟು ಫ್ರೆಶ್ ಆಗಿರುವಂತಹ ನೋಡಿರಿ, ಈ ಥರ ಒತ್ತಿದ್ರೆ ನಮ್ಮದು ಜ್ಯೂಸ್ ಬರ್ತಾಯಿದೆ, ಈ ಥರ ಬರ್ತತೆ. ಇಂಥ ಒಂದು ಟೊಮೆಟೊ ತೊಗೊಳ್ರಿ. ಇದು ನಾನು ಹುಳಿ ಟೊಮೆಟೊ ಮತ್ತು ಫ್ರೆಶ್ ಆಗಿರೋ ನೋಡಿರಿ, ಇದು ಈ ಥರ ನಾವು ಹಿಂಡಿದ್ರೆ ಜ್ಯೂಸ್ ಥರ ಬರ್ತಾಯಿದೆ. ಇಂಥ ಫ್ರೆಶ್ ಆಗಿರೋ ಟೊಮೆಟೊಗಳನ್ನ ತೊಗೊಳ್ರಿ. ನಿಮಗೆ ಇದು ಕೆಚಪ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಇದು ತುಂಬ ಈಸಿ. ನೀವು ಎಲ್ಲಿನೂ ಖರೀದಿ ಇದು ಎಲ್ಲಿನೂ ಸಿಗಲಿಕ್ಕಿಲ್ಲ. ನೋಡ್ಬೋದು ನೀವು, ನಮ್ಮದು ಈ ಥರ ಜ್ಯೂಸು ಬರ್ತಾಯಿದೆ. ಇಷ್ಟು ಫ್ರೆಶ್ ಆಗಿರೋ ಟೊಮೆಟೊ. ನಾನಿದು ಒಂದು ಎರಡು ಕೆ ಜಿ ಟೊಮೆಟೊ ಈ ಥರ ಒಂದರಲ್ಲಿ ನಾಲ್ಕು ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ಬೋದು ನೀವು. ನಾನು ಇದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ. ಎಲ್ಲರೂ ಸಕ್ಕರೆ ಹಾಕಿ ಮಾಡ್ತಾರೆ ಜಾಸ್ತಿ ಅಂದರೆ, ನಾನು ಬೆಲ್ಲವನ್ನು ತೊಗೊಂಡಿದ್ದೇನೆ. ಇದು ಒಂದು ನಿಮಗೆ ಬೆಲ್ಲದ ಅಳತೆ ತೋರಿಸ್ತೀನಿ. ಇಂಥ ಬೆಲ್ಲದ ನೋಡ್ಬೋದು ನೀವು, ಈ ಥರ ಬೆಲ್ಲ ಅಂದರೆ ನಿಮಗೆ ಅಳತೆ ನೋಡಿಬಿಟ್ಟು ನಾನು ಈ ಥರನೇ ಎರಡು ಎರಡು ಹಾಕ್ಕೊಂಡಿದ್ದೀನಿ. ಅದು ಅಂದರೆ ಒಂದು ನೂರು ಗ್ರಾಮ್ ಇರ್ಬೋದು. ಅಂದರೆ ಈಗ ಅಳತೆ ಮಾಡೋಕ್ಕೆ ಬರಲ್ಲಲ್ಲ, ನಾನು ಇಂಥ ಬೆಲ್ಲವನ್ನು ತೊಗೊಂಡ್ರೆ ನಿಮಗೆ ಎಷ್ಟು, ಆಮೇಲೆ ನಿಮಗೆ ರುಚಿ ಕಡಿಮೆ ಆಗಿತ್ತು ಅಂತಂದರೆ ಸ್ವಲ್ಪ ಬೆಲ್ಲ ನೀವು ಪಾಕ ಮಾಡಿಬಿಟ್ಟು ಹಾಕಂದ್ರೂ ಸರಿ ಆಗುತ್ತೆ. ನಾನು ನಿಮಗೆ ಹೇಳ್ತೀನಿ. ಈ ಥರ ಬೆಲ್ಲ ತೊಗೊಂಡಿದ್ದೀನಿ. ಇವಾಗ ನಮಗೆ ಬೇಕಾಗುವಂತಹ ಸಾಮಗ್ರಿಗಳು ನೋಡ್ಬೋದು. ಬೆಲ್ಲ ಆಯಿತು, ನಮ್ಮದು ಟೊಮೆಟೊ ಆಯಿತು. ಇವಾಗ ನೋಡಿರಿ, ಬ್ಯಾಡಗಿ ಮೆಣಸಿನ್ಕಾಯಿ ಈ ಥರ ತುಂಬ ಕಲರ್ ಡಾರ್ಕ್ ಇದ್ದದ್ದು ನೋಡಿ ತಗೊಳ್ಳಿ. ಯಾಕಂದರೆ ನಮಗಿದು ಟೊಮೆಟೊ ಕೆಚಪ್ ಸಾಸು ಚೆನ್ನಾಗಿ ರೆಡ್ ಕಲರ್ ಬರ್ತದೆ. ನಾನಿಲ್ಲೇನು ಫುಡ್ ಕಲರ್ ಯೂಸ್ ಮಾಡಿಲ್ಲ. ಇದನ್ನು ನಾನು ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ ನೋಡ್ಬೋದು. ನಮ್ಮದು ಕಲರು ಇದು ಇದೆ, ತುಂಬ ಡಾರ್ಕ್ ಇದೆ. ಹಾಗೆಯೇ ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂದು ಏಳರಿಂದ ಎಂಟು ಕಾಳು ಮೆಣಸಿನ ತೊಗೊಂಡಿದ್ದೀನಿ. ಮತ್ತಿಲ್ಲಿ ಒಂದು ಎಂಟರಿಂದ ಹತ್ತು ಲವಂಗ ತೊಗೊಂಡಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೀನಿ. ಮತ್ತು ಒಂದು ಸಿ ಸಣ್ಣದು ಮೀಡಿಯಮ್ ಸೈಜೊಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಬೌಲಲ್ಲಿ ನಾನು ವಿನೆಗರ್ ತೊಗೊಂಡಿದ್ದೀನಿ. ವಿನೆಗರ್ ಅಂದರೆ ನಿಮ್ಮದು ಮನೆಯಲ್ಲಿರ್ತದೆ ನೋಡಿರಿ. ಸ್ಪೂನು, ಈ ಥರ ಸ್ಪೂನು. ಈ ಸ್ಪೂನ್ಲಿಂತ ನಾನು ಒಂದು ಸ್ಪೂನು ಫುಲ್ಲಾಗಿ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಈ ಸ್ಪೂನ್ಲಿಂತೆ ನೀವು ಮನೆಯಲ್ಲಿ ಅಳತೆ ಮಾಡಿ ತೊಗೋಬೋದು. ಯಾಕಂದರೆ ಅದು ವಿನೆಗರ್ ನಮಗೆ ಬೇಕೇ ಬೇಕು. ನಾವು ಇದನ್ನು ಚೆನ್ನಾಗಿ ಸ್ವಲ್ಪ ಅದ್ರದ್ದು ಫ್ಲೇವರ್ ಬೇಕಂತಂದರೆ ನಾವು ವಿನೆಗರ್ ಹಾಕಬೇಕಾಗುತ್ತೆ. ಇಷ್ಟೆಲ್ಲ ನಮಗೆ ಬೇಕಾಗುವಂತಹ ಸಾಮಗ್ರಿಗಳು ನಮಗೆ ಟೊಮೆಟೊ ಸಾಸ್ ಮಾಡೋಕ್ಕೆ. ಇದು ಟೊಮೆಟೊ ಸಾಸು ರೆಸ್ಟೋರೆಂಟ್ ಸ್ಟೈಲ್ನಲ್ಲೇ ನಾನು ನಿಮಗೆ ಇವತ್ತು ಒಂದು ಒಳ್ಳೆಯೊಂದು ಟೊಮೆಟೊ ಸಾಸ್ ಮಾಡಿ ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ತುಂಬ ಈಸಿ ಆಗುವಂಥದ್ದು. ಮತ್ತು ಇದು ಎಲ್ಲ ಹಾಕಿರುವಂಥದ್ದು ನಾವು ಸಾಮಗ್ರಿಗಳು ತುಂಬ ಹೆಲ್ತ್ ಆಗಿರುವಂಥ ಸಾಮಗ್ರಿಗಳಿದ್ದಾವೆ, ನೋಡ್ಬೋದು ನೀವು. ಇದನ್ನು ಬಳಸಿ ನಾವು ಇದನ್ನು ಟೊಮೆಟೊ ಸಾಸ್ ಮಾಡ್ತಾ ಇದ್ದೇವೆ ಇವತ್ತು. ಈಗ ನೋಡ್ಬೋದು ನಾನು ಕುಕ್ಕರನ್ನು ಇಟ್ಕೊಂಡಿದ್ದೇನೆ. ಈ ಕುಕ್ಕರಲ್ಲೇ ನಾನು ಟೊಮೊಟೊವನ್ನೆಲ್ಲ ಹಾಕೋತಾ ಇದ್ದೇನೆ. ಈಗ ನೋಡ್ಬೋದು ನಂದು ಟೊಮೆಟೊ ಫುಲ್ಲಾಗಿ ಆಗಿದೆ. ಇದು ಒಳ್ಳೆ ಕಲರ್ ಇರುವಂತಹ ಟೊಮೆಟೊ ತಗೊಳ್ರಿ. ಅಂದರೆ ನಿಮಗೆ ನಾವು ಟೊಮೆಟೊ ಸಾಸ್ ಮಾಡಿದಾಗೆ ನಿಮಗೆ ಒಳ್ಳೆ ಕಲರ್ ಸಿಗುತ್ತೆ. ನಾನಿದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ, ನೀವು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಳ್ಳಿ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೇನೆ. ಮತ್ತು ಒಂದು ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ, ಈರುಳ್ಳಿ ಹಾಕೋತಾ ಇದ್ದೇನೆ. ಮತ್ತು ಬೆಳ್ಳುಳ್ಳಿ ನೋಡ್ಬೋದು, ನಾನು ಬೆಳ್ಳು ಎಲ್ಲನೂ ನಾನು ಸಿಂಪಲ್ ಮಸಾಲದ ಸಿಂಪಲ್ ಮಸಾಲವನ್ನು ರೆಡಿ ಮಾಡಿ ನಾನು ಹಾಕ್ಕೊಂಡಿದ್ದೀನಿ. ನೀವು ಸಹ ಒಳ್ಳೆಯ ಒಂದು ಟೊಮೆಟೊ ಕೆಚಪ್ಪು ಮಾಡ್ಬೋದು. ನೋಡ್ಬೋದು ನಂದು ಏಲಕ್ಕಿ ಮತ್ತು ಇದು ಲವಂಗ ಮತ್ತು ಕಾಳುಮೆಣಸು ಎರಡು ಹಾಕ್ಕೊಂಡಿದ್ದೀನಿ. ಮತ್ತು ಅದರೊಳಗೆ ಶುಂಠಿ ಒಂದು ಸ್ವಲ್ಪ ಸಣ್ಣಕ್ಕೆ ಪೀಸ್ ಮಾಡ್ಕೊಂಡು ಶುಂಠಿ ಒಂದು ನಾಲ್ಕು ಪೀಸ್ ಹಾಕ್ಕೊತಾ ಇದ್ದೇನೆ. ಮತ್ತು ಇರುವಾಗೆ ಉಪ್ಪನ್ನು ಹಾಕ್ಕೋತಾ ಇದ್ದೇನೆ, ಉಪ್ಪು ಬೇಕು. ಆಮೇಲೆ ನೀವು ಇದನ್ನು ನಾವೆಲ್ಲ ಇದನ್ನು ವಿಜಿಲ್ ಮಾಡೋಕ್ಕಿಡ್ತೀವಿ ನೋಡಿರಿ. ಇಟ್ಟಾದಮೇಲೆ ಲಾಸ್ಟಿಗೆ ನಮ್ಮದು ಇದು ನಾನು ಟೊಮೆಟೊ ಇಟ್ಟು ಬೆಂದಾಗೆ ಇದೆಲ್ಲ ಒಳಗೆ ಹೋಗುತ್ತೆ. ಇವಾಗ ನೀವು ನೋಡ್ಬೋದು ನಾವು ವೆನಿಗರ್ ಹಾಕ್ತಾಯಿದ್ದೀವಿ. ಇದು ವೆನಿಗರ್ ಹಾಕೇಬೇಕಾಗತ್ತೆ, ಇದು ಸ್ಕಿಪ್ ಮಾಡೋಂಗಿಲ್ಲ. ನಿಮಗೆ ಇದರದ್ದೇ ಒಳ್ಳೆ ಫ್ಲೇವರ್ ಕೊಡುತ್ತೆ. ಇವಾಗೆಲ್ಲ ಆಗಿದೆ. ನಾನು ನೀರೇನೂ ಹಾಕ್ತಾಯಿಲ್ಲ. ಇದನ್ನು ಹೀಗೆ ನಾನು ಮುಚ್ಚಳವನ್ನು ಮುಚ್ಚಿ ಒಂದು ನಾಲ್ಕರಿಂದ ಐದು ವಿಜಿಲ್ ಮಾಡಿಸ್ಕೋಬೇಕಾಗುತ್ತೆ. ನೀವು ನೀವು ನೋಡ್ಬೋದು ನಾನು ಕುಕ್ಕರನ್ನು ಮುಚ್ಚಳ ಮುಚ್ಚಿ ನಾನಿವಾಗ ಗ್ಯಾಸ್ ಮೇಲೆ ಇಡ್ತಾ ಇದ್ದೀನಿ. ಇವಾಗ ಸ್ಟವನ್ನು ಆನ್ ಮಾಡ್ತಾ ಇದ್ದೇನೆ, ನೋಡ್ಬೋದು. ಈಗ ನಾನು ಸ್ಟವನ್ನು ಆನ್ ಮಾಡಿ ಬಿಟ್ಟಿದ್ದೇನೆ. ನಮಗೆ ಇದು ಒಂದು ನಾಲ್ಕು ವಿಜಿಲ್ ಆದರೆ ಸಾಕು, ನಮ್ಮದು ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಯಾಕಂತಂದರೆ ಒಂದೊಂದು ಸತಿ ಅದು ಬೀಜ ನೋಡಿರಿ ಬೇಯೋದಿಲ್ಲ. ಹಾಗಾಗಿ ನಾವು ಫ್ರೆಶ್ ಟೊಮೆಟೊ ತೊಗೊಂಡ್ರಲಿಂದ ಇದು ಬೇಗನೆ ಬೇಯುತ್ತೆ. ಹಾಗಾಗಿ ಇನ್ನೊಂದು ನಾಲ್ಕು ವಿಜಿಲ್ ಮಾಡಲಿ ನಾನು, ಆಮೇಲೆ ಇದನ್ನು ತಣ್ಣಗೆ ಮಾಡೋಕ್ಕಿಡ್ತೀನಿ.
ಈಗ ಇವಾಗ ನೋಡ್ಬೋದು ನಮ್ಮದು ಇದು ನಾಲ್ಕನೇ ವಿಸಿಲ್ ಬರ್ತಾ ಇದೆ. ಈಗ ನೋಡ್ಬೋದು ನಮ್ಮದು ನಾಲ್ಕು ವಿಸಿಲ್ ಆಗಿದೆ. ಸ್ವಲ್ಪ ನಮ್ಮದು ಕುಕ್ಕರು ತಣ್ಣಗಾದ ಮೇಲೆ ನಾನು ಓಪನ್ ಮಾಡಿ ತೋರಿಸ್ತೇನೆ. ಈಗ ನೋಡೋಣ್ರಿ, ನಮ್ಮದು ಕುಕ್ಕರು ಸ್ವಲ್ಪನೇ ತಣ್ಣಗಾಗಿದೆ. ನಾನಿವಾಗ ಸ್ವಲ್ಪನೇ ನೋಡ್ತೀನಿ, ಆಗಿದೆ ನಮ್ಮದು ಕೂಲ್ ಆಗಿದೆ, ತೆಗಿತಾ ಇದ್ದೀನಿ. ಇವಾಗ ನೋಡ್ಬೋದು ನಮ್ಮದು ಇವಾಗ ಇದು ಕೂಲ್ ಆಗಿದೆ. ಇವಾಗ ನಾವು ಇದನ್ನು ತೆಗೆದು ಓಪನ್ ಇವಾಗ ನೋಡ್ಬೋದು ನಮ್ಮದು ಇದನ್ನು ತೆಗೆದಿದ್ದೇನೆ. ನೋಡ್ಬೋದು ನೀವು ನಮ್ಮದು ಎಲ್ಲ ನೋಡ್ರಿ ಚೆನ್ನಾಗಿ ಬೆಂದಿದೆ. ನಾನು ಫುಲ್ ಇಲ್ಲಿ ತನಕನೂ ಹಾಕ್ಕೊಂಡಿದ್ದೆ, ಇಲ್ಲಿ ತನಕನೂ. ಇವಾಗೆಲ್ಲ ಬೆಂದು ಆ ಥರ ಆಗಿದೆ. ನಾನು ಇದನ್ನು ಒಂಚೂರು ಆರಿಸ್ಕೊತೀನಿ. ಇದು ತುಂಬ ಬಿಸಿ ಇದೆ, ಇದು ಒಂಚೂರು ಆರಿಸ್ಕೋಬೇಕು. ಇನ್ನೂ ಒಂದು ಸ್ವಲ್ಪನೇ ಬಿಸಿ ಇದ್ದಾಗೇ ನಾವು ಮಿಕ್ಸಿಗೆ ಹಾಕ್ಕೋಬೇಕಾಗುತ್ತೆ. ನೀವು ಇವಾಗ ನೋಡ್ಬೋದು ನಾನು ದೊಡ್ಡ ಪಾತ್ರೆಗೆ ಹಾಕೋತಾ ಇದ್ದೇನೆ. ಇದು ನೋಡ್ಬೋದು ನೀವು, ನಂದು ಎರಡು ಕೆ ಜಿ ಟೊಮೆಟೊ ಅಂದಿದ್ದು ನೋಡ್ರಿ, ಇದು ಇಷ್ಟೇ ಆಗಿದೆ ನಮಗೆ. ಯಾಕಂದರೆ ನೀವು ತುಂಬ ನೀರಿರೋದು ಟೊಮೆಟೊ ತೊಗೊಂಡ್ರೆ ಈ ಥರ ಆಗುತ್ತೆ ನಿಮಗೆ. ಹಾಗಾಗಿ ನೀವು ನಾನು ಇದೊಂದು ಸ್ವಲ್ಪ ಒಂದು ಹದಿನೈದು ನಿಮಿಷಗಳ ಕಾಲ ಬಿಡ್ತೇನೆ. ತುಂಬ ಬಿಸಿ ಇದೆ, ಒಂಚೂರು ಆರಿದ ಮೇಲೆ ನಾನು ಮಿಕ್ಸಿಗೆ ಮಾಡಿ ತೋರಿಸ್ತೇನೆ. ಈಗ ನೀವು ನೋಡ್ಬೋದು ನಮ್ಮದು ಟೊಮೆಟೊ ಕೆಚಪ್ಪು ಇನ್ನು ಸ್ವಲ್ಪನೇ ಬಿಸಿ ಇದೆ, ತುಂಬ ಬಿಸಿ ಇಲ್ಲ. ಇವಾಗೊಂದು ಒಂದು ಹದಿನೈದು ನಿಮಿಷಗಳ ಕಾಲ ನಾನು ಸ್ವಲ್ಪ ಆರಿಸಿದ್ದೇನೆ. ಹಾಗಾಗಿ ಇದೆಲ್ಲ ನನಗೆ ಜ್ಯೂಸ್ ಥರ ಆಗಿದೆ, ನೋಡ್ಬೋದು ನೀವು. ನಾನು ಇದನ್ನೇ ಒಂಚೂರು ಇವಾಗ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ, ನೋಡ್ಬೋದು ನೀವು. ನಾನು ಸ್ವಲ್ಪ ಸ್ವಲ್ಪನೇ ಹಾಕೋತೀನಿ, ಯಾಕಂದ್ರೆ ನೋಡಿರಿ ಇದು ಜ್ಯೂಸ್ ಥರ ಆಗಿದೆಲ್ಲ. ಸ್ವಲ್ಪ ನೀವು ಆರಿಸೋ ಟೈಮಿಗೆ ಇದೇ ಥರನೇ ಈ ಥರ ನೀವು ಇದು ಇದು ಈ ಥರ ಮಾಡಿದ್ರೆ ಇದು ತಾನೇ ಕಲರ್ ಚೇಂಜ್ ಆಗಿದೆ. ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೆ ನೋಡಿರಿ, ಅದಕ್ಕೆ ಕಲರು ಆಗಿದೆ. ನೋಡ್ಬೋದು ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೇನೆ. ಇವಾಗ ನಾನು ಇದನ್ನು ನೈಸಾಗಿ ಇದನ್ನು ಮಿಕ್ಸಿ ಮಾಡ್ಕೋತಿ ಮಾಡ್ಕೋತಾ ಇದ್ದೇನೆ, ನೋಡ್ಬೋದು ನೀವು. ನೀವು ನೋಡ್ಬೋದು ನಾನು ಇವಾಗ ಇದು ಮಿಕ್ಸಿ ಜಾರ್ ಮಾಡ್ಕೊಂಬಂದಿದ್ದೀನಿ, ನೋಡ್ಬೋದು ನೀವು. ನಮ್ಮದು ನೈಸಾಗಿ ನಾನು ಈ ಥರ ಮಾಡ್ಕೊಂಡಿದ್ದೇನೆ. ಇವಾಗ ನಾನು ಇದನ್ನು ಒಂದು ಜಾಲರಿಯಲ್ಲಿ ಒಂದು ಸಾಣಿಸ್ಕೊತಾ ಇದ್ದೀನಿ, ನೋಡ್ಬೋದು ನೀವು. ಇದನ್ನು ಚೆನ್ನಾಗಿ ಸೋಸ್ಬಿಟ್ಟು ನೋಡ್ಬೋದು ನೀವು ಈ ಥರನೇ ಇಟ್ಟು ನೀವು ಮನೆಯಲ್ಲಿ ಮಾಡಿರಿ, ಆವಾಗ ಸರಿಯಾಗುತ್ತೆ. ನೋಡ್ಬೋದು ಇದು ಒಂಚೂರು ನಮ್ಮದು ಇದೆಲ್ಲ ಹೋಗ್ಬೇಕು ನೋಡಿರಿ. ಇದೆಲ್ಲ ಈ ಥರ ಮಾಡಿದ್ರೆ ಹೋಗುತ್ತೆ. ನೋಡ್ಬೋದು ನೀವು, ತುಂಬ ಹೋಗ್ತಾಯಿದೆ. ನೀವು ಇವಾಗ ನೋಡ್ಬೋದು ನಮ್ಮದು ಬೀಜ ಅದು ಈ ಥರ ಬಂದಿದೆ. ಇದು ನೋಡ್ಬೋದು ನಮ್ಮದು ಟೊಮೆಟೊ ಪ್ಯೂರಿ ಈ ಥರ ನೋಡಿರಿ. ಸೇಮ್ ನೀವು ಹೊರಗಡೆ ನೋಡ್ತೀರಿ ನೋಡಿರಿ, ಅದೇ ಥರನೇ. ನಾನು ಇನ್ನೂ ಇವತ್ತು ಬಿಸಿ ಮಾಡ್ಕೋಬೇಕಾಗುತ್ತೆ, ಇನ್ನು ನಾನು ಮಿಕ್ಸಿಗೆ ಹಾಕೋದಿದೆ. ಈಗ ನೀವು ನೋಡ್ಬೋದು ನಾನು ಎರಡನೇ ಸರ್ತಿ ಈ ಥರನೇ ರುಬ್ಕೊಂಡು ಇಟ್ಕೊಂಡಿದ್ದೀನಿ, ಇದೇ ಥರನೇ ಬಂದಿದೆ. ಸ್ವಲ್ಪ ಇವಾಗ ನಮ್ಮದು ಕಡಿಮೆ ಬಂದಿದೆ, ಆವಾಗ ಸ್ವಲ್ಪ ಸ್ಟಾರ್ಟಿಂಗ್ ಜಾಸ್ತಿ ಬಂದಿತ್ತು. ಇವಾಗ ನೋಡಿರಿ, ನೋಡ್ಬೋದು ಈ ಥರ ಬೀಜಗಳು ಬರುತ್ತೆ ಹೊರಗಡೆ. ನೀವು ನೋಡ್ಬೋದು ನಾನು ಅಷ್ಟೆಲ್ಲ ಒಂದೆರಡು ಮೂರು ಸರ್ತಿ ಮಿಕ್ಸಿಗೆ ಹಾಕಿದ ತಕ್ಷಣ ಇದು ಈ ಥರ ನಮ್ಗೆ ಇಷ್ಟೊಂದು ವೇಸ್ಟಾಗಿ ಬಂದಿದೆ. ನೋಡ್ಬೋದು ನಮ್ಮದು ಕೆಚಪ್ಪು. ಈಗ ನಾನು ಇದನ್ನು ಒಂದು ಕುದಿ ಬರೋ ತನಕ ಇದನ್ನು ಬಿಸಿ ಮಾಡ್ತೇನೆ. ಈಗ ನೀವು ನೋಡ್ಬೋದು ನಾನು ಸ್ಟವನ್ನು ಹಚ್ಕೊಂಡಿದ್ದೇನೆ. ಈ ಪಾತ್ರೆಯನ್ನು ಸ್ಟವ್ ಮೇಲೆ ಇಡ್ತಾ ಇದ್ದೇನೆ. ನೀವು ನೋಡ್ಬೋದು ನಮ್ಮದು ಎಷ್ಟು ಕಲರ್ಫುಲ್ಲಾಗಿ ನಮ್ಮದು ಟೊಮೆಟೊ ಸಾಸು ಚೆನ್ನಾಗಿ ಬಂದಿದೆ. ನೀವು ನೋಡ್ಬೋದು ನಾನು ಇದನ್ನೇ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಯಾಕಂದರೆ ನಾನು ಇದನ್ನು ಮಿಕ್ಸಿ ಮಾಡಬೇಕಾದ್ರೆ ನೋಡಿರಿ, ಒಂದೊಂದು ಸರ್ತಿ ಅದು ಮೆಣಸಿನ್ಕಾಯಿ ಅದು ಬರ್ತದೆ, ಒಂದೊಂದು ಸರ್ತಿ ಬರೋದಿಲ್ಲ. ಈ ಥರ ನಾವು ಮಿಕ್ಸ್ ಮಾಡ್ಕೊಂಡಾಗೆ ನಮ್ಮದೆಲ್ಲನೂ ಮಿಕ್ಸ್ ಆಗುತ್ತೆ. ಅದಕ್ಕೆ ನಾನು ಒಂದು ಕುದಿ ಬರೋವರೆಗೂ ನೋಡ್ಬೋದು ನೀವು ನಮ್ಮದು ಇಷ್ಟು ಚೆನ್ನಾಗಿ ನೋಡ್ಬೋದು ನೀವು ಟೊಮೆಟೊ ಕೆಚ ಸಾಸು ಇದು ನೀವು ಎಲ್ಲಿ ನೋಡಿಲ್ಲ, ಮತ್ತು ಇದು ತುಂಬ ಟೇಸ್ಟ್ ಆಗಿರುತ್ತೆ. ನಾನೇನು ಹಾಕಿದ್ದೀನೋ ಅಷ್ಟೇ ಹಾಕಿರೋದು, ನಾನೇನು ಮೇಲಿಂದ ಹಾಕಲಿಲ್ಲ. ಇದನ್ನು ಇನ್ನೊಂದು ಸರ್ತಿ ನಾನು ಟೇಸ್ಟ್ ಮಾಡಿ ನೋಡಿ ಆಮೇಲೆ ಏನರ ಬೇಕಿದ್ದರೆ ಹಾಕ್ತೀನಿ, ಇಲ್ಲ ಅಂತಂದರೆ ನಮ್ಮದು ಟೊಮೆಟೊ ಕೆಚಪ್ಪು ಟೊಮೆಟೊ ಸಾಸು ಚೆನ್ನಾಗಿ ನೋಡಿರಿ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಮಾಡ್ಬೋದು. ಯಾಕಂತಂದರೆ ಇವಾಗ ಟೊಮೆಟೊ ರೇಟ್ ಕಡಿಮೆ ಆಗಿದೆ ನೋಡಿರಿ. ಮನೆಯಲ್ಲಿ ಈ ಥರ ನೀವು ಒಂದು ಸತಿ ಮಾಡಿಟ್ಕೊಂಡ್ರೆ ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಇಡ್ಬೋದು, ಮತ್ತು ಹೊರಗಡೆ ಆದ್ರೂ ಇಡ್ಬೋದು. ಯಾಕಂದ್ರೆ ನಾನು ಇದಕ್ಕೆ ಒಂದು ಹನಿನೂ ನೀರು ಹಾಕಿಲ್ಲ, ಎಲ್ಲನೂ ನಾನು ಮಿಕ್ಸಿಗೆ ಹಾಕಿದ್ದು ನೋಡಿರಿ, ಅದು ಅಷ್ಟೇ ನೀರಿನಲ್ಲೇ ನಾನು ಈ ಥರ ಫುಲ್ಲು ನೈಸಾಗಿ ನಾನು ಮಿಕ್ಸಿ ಮಾಡ್ಕೊಂಡಿದ್ದೇನೆ ನೋಡಿರಿ. ಕುದಿ ಸ್ಟಾರ್ಟ್ ಆಗಿದೆ ನಮ್ಮದು. ಕುದಿ ಬರೋಕ್ಕೆ ಒಂಚೂರು ಒಳ್ಳೆ ಕುದಿ ಬರೋ ತನಕನೂ ನಾನು ಕುದಿಸ್ತಾ ಇರ್ತೀನಿ. ಇದು ಕೈ ಆಡಿಸ್ಲಾರ್ದೇ ಈ ಥರ ಚೆನ್ನಾಗಿ ನಾನು ಕಲಿಸ್ಕೊತಾ ಇದ್ದೀನಿ, ನೋಡ್ಬೋದು ನೀವು. ನೀವು ಇವಾಗ ನೋಡ್ಬೋದು ನಮ್ಮದು ಟೊಮೆಟೊ ಸಾಸು ಅದೇ ಥರನೇ ಬಂದಿದೆ, ನೋಡ್ಬೋದು ನೀವು. ಇದು ಕಲರೆಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ, ನೋಡ್ಬೋದು ನೀವು. ನೋಡಿರಿ, ನಮಗೆ ಒಳ್ಳೆ ಒಂದು ಟೊಮೆಟೊ ಸಾಸು ಮನೆಯಲ್ಲೇ ರೆಡಿ ಆಗುತ್ತೆ.
ನೀವು ಮ ಅಂಗಡಿಲಿಂದ ತರೋದಕ್ಕಿನ್ನಲೂ ಸ್ವಲ್ಪ ತುಂಬ ದುಡ್ಡು ಕೊಟ್ಟು ತರಬೇಕಾಗತ್ತೆ ನೋಡಿರಿ. ಸ್ವಲ್ಪ ಕೆಲ್ಸಕ್ಕೆ ಹೋಗೋರಿದ್ದನ್ನು ಮನೆಯಲ್ಲಿ ಈ ಥರ ಮಾಡ್ಕೊಳ್ಳಿ. ನಾನು ಹಾಕಿರೋದು ಟೇಸ್ಟೇ, ನಾನೇನು ಫಸ್ಟಿಗೆ ತೋರಿಸ್ತಿದ್ದೀನಿ ನೋಡಿರಿ, ಅದು ಕರೆಕ್ಟಾಗಿದೆ. ನಿಮಗೆ ಬೇಕಿದ್ದರೆ ಇನ್ನೊಂಚೂರು ಉಪ್ಪು ಬೇಕಾದರೆ ಉಪ್ಪು ಸೇರಿಸ್ಕೋಬೋದು, ವೆನಿಗರ್ ಬೇಕಿದ್ದರೆ ವೆನಿಗರ್ ಸೇರಿಸ್ಕೋಬೋದು. ಇದು ಕುದಿ ಬರೋದಕ್ಕಿಂತ ಮುಂಚೆನೇ ನೀವು ಹಾಕಿ ನಿಮಗೆ ಬೆಲ್ಲ ಬೆಲ್ಲದಲ್ಲಿ ಮಾಡಿರಿ, ಬೆಲ್ಲದಲ್ಲಿ ಮಾಡಿ ನೋಡಿರಿ ಒಂದ್ಸಲ, ನಿಮ್ಗೆ ಗೊತ್ತಾಗುತ್ತೆ. ಇದು ತುಂಬ ಒಳ್ಳೆ ಟೇಸ್ಟ್ ಅಂದರೆ ಒಳ್ಳೆ ಟೇಸ್ಟ್ ಇದೆ. ಇದು ಚೆನ್ನಾಗಿ ಇವಾಗ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ನಾನು ಕುದಿಸಿದ್ದೇನೆ. ಇದನ್ನು ಚೆನ್ನಾಗಿ ಬೆಂದಿದೆ ನೋಡ್ಬೋದು. ನಮ್ಮದು ಟೊಮೆಟೊ ಸಾಸ್ ಕಲರು ನೋಡಿರಿ ಯಾವ ಥರ ಬಂದಿದೆ ಅಂತೇಳಿ. ಇದು ಒಂದ್ಸಲ ನೀವು ಮಾಡಿಟ್ಕೊಳ್ರಿ, ನಿಮಗೆ ಯಾವಾಗ ಬೇಕಾದ್ರೂ ನೀವು ಹೊರಗಡೆದು ಏನು ತಂದ್ರೂ ಬರುತ್ತೆ, ಮನೆಯಲ್ಲಿ ಮಾಡಿದ್ರೂ ನಿಮಗೆ ಇದು ಕೆಚಪ್ ಯೂಸ್ ಆಗುತ್ತೆ. ತುಂಬ ಯೂಸ್ಫುಲ್ ಆದಂಥದ್ದು ಅದ ನೋಡ್ಬೋದು ನೀವು. ನಾನಿದನ್ನು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿದ್ದೆ, ಇದೇ ಥರ ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ನಾನು ಇವತ್ತು ಇದನ್ನು ಶೇರ್ ಮಾಡಿದ್ದೇನೆ ವಿಡಿಯೋ. ನೋಡ್ಬೋದು ನಮ್ಮದು ಕಲರ್ ನೋಡಿರಿ, ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಡಾರ್ಕ್ ಕಲರ್ನ, ಬ್ಯಾಡಗಿ ಕಲರ್ ಯಾವುದಂತ ಹೇಳೋದಿಲ್ಲ, ಆದರೆ ನೀವು ಒಳ್ಳೆ ಕಲರ್ ಇರೋಂಥದ್ದು ನೋಡಿ ತೊಗೊಂಡ್ರೆ ನಿಮಗೆ ಟೊಮೊಟೊ ಕೆಚಪ್ ನೋಡಿರಿ ಈ ಥರ ನಮ್ಮದು ಈ ಥರ ತಿಕ್ಕಾಗಿ ಮತ್ತು ಗಟ್ಟಿಯಾಗಿ ನೋಡ್ಬೋದು ನಮ್ಮದು. ಇದು ಒಂಥರ ಈ ಈ ಥರ ನೀವು ಕುದಿ ಬರ್ಸ್ಕೊಂಡ್ರೆ ಸಾಕು. ಇದು ಆಗಿದೆ. ನಾನು ಇದನ್ನು ಆಫ್ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಮತ್ತು ನಮಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಇದನ್ನು ಆಫ್ ಮಾಡಿದ್ದೇನೆ. ಇವಾಗ ನಮ್ಮ ಟೊಮೆಟೊ ಕೆಚಪ್ಪು ರೆಡಿಯಾಗಿದೆ. ಎಲ್ಲರಿಗೂ ಧನ್ಯವಾದಗಳು.